ನಮಸ್ಕಾರ ಸ್ನೇಹಿತರೆ, ನಮ್ಗೆಲ್ಲ ಗೊತ್ತಿರೋ ಹಂಗೆ ರಾಮಾಯಣದಲ್ಲಿ ಆಂಜನೇಯ ಅವರೆಲ್ಲರೂ ಸೀತಾಮಾತೆಯನ್ನು ಹುಡ್ಕೊಂಡು ಬಂದ್ರು, ಸಮುದ್ರ ದಡಕ್ಕೆ ಬಂದ್ರು. ಸಮುದ್ರದ ಹಾರಿ ಆ ಕಡೆ ಹೋಗ್ಬೇಕು. ಸರಿ, ಒಬ್ಬೊಬ್ಬ ವಾನರ ವೀರನು ಹೇಳಕ್ ಶುರು ಮಾಡ್ದ, ನಾನು 10 ಯೋಜನ ಹಾರ್ತೀನಿ, 50 ಯೋಜನ ಹಾರ್ತೀನಿ, ಅಂಗದ ಅಂದ ಬೇಕಾದ್ರೆ ನಾನು ಈ ದಡದಿಂದ ಆ ದಡಕ್ಕೆ ಕೊಟ್ಟೋಗ್ಬಿಡ್ಬೋದು 100 ಯೋಜನ ಹಾರ್ಕೊಂಡು, ಆದ್ರೆ ವಾಪಸ್ ಬರೋ ಡೌಟ್ ನನಗೆ. ಹಿಂಗೆ ಎಲ್ಲರೂ ಮಾತಾಡ್ತಿದ್ದಾರೆ. ಜಾಂಬು ಅಂತ ಗಮನಿಸ್ತಾನೆ, ದೂರದಲ್ಲಿ ಇನ್ನೊಬ್ಬ ವಾನರ ವೀರ ಸುಮ್ನೆ ಯೋಚನೆ ಮಾಡ್ತಾ ಕೂತಿದ್ದಾನೆ. ಜಾಂಬು ಅಂತ ಹೋಗಿ ಕೇಳ್ದೆ, ಏನಪ್ಪಾ ನೀನೇನಂತೆ, ಎಲ್ಲರೂ ಹಾರ್ತೀನಿ ಅಂತಾರೆ, ನಿಂದೇನು? ಅವನು ಹೇಳ್ದ, ಇಲ್ಲ ಜಾಂಬು ಅಂತ ನಿಂಗೆ ಗೊತ್ತಿಲ್ದಿರೋದೇನಿದೆ, ಇಷ್ಟು ದೊಡ್ಡ ದೊಡ್ಡ ವೀರರು, ಯೋಧರು, ಶಕ್ತಿಶಾಲಿಗಳು ಆಯ್ತಲ್ಲ, ವಾನರ ವೀರರು, ಇವ್ರಿಗೆ ಆಗದೆ ಇರೋದು ನನಗೆಲ್ಲ ಆಗತ್ತೆ. ಅಂಗದ ನೋಡು, ಅವನೇ ಅಂತ ಇದ್ದಾನೆ, ನಾನು ಬೇಕಾದ್ರೆ ಹೋಗ್ಬೋದು, ವಾಪಸ್ ಬರೋ ಡೌಟು ಅಂತ. ಇಷ್ಟು ದೊಡ್ಡ ದೊಡ್ಡ ಶಕ್ತಿಶಾಲಿಗಳಿಗೆ ಆಗದೆ ಇರೋದು ನನ್ನಂತ ಒಬ್ಬ ಸಾಮಾನ್ಯ ವಾನರ ನಾನು, ನನಗೆಲ್ಲ ಆಗತ್ತೆ. ಜಾಂಬು ಅಂತ ತಕ್ಷಣ ಸ್ಮೈಲ್ ಮಾಡಿ ಹೇಳ್ದ, ಆಂಜನೇಯ ಜ್ಞಾಪ್ಸ್ಕೋ ನೀನು, ನೀನ್ ಯಾರು? ನೀನ್ ಆಕ್ಚುಲ್ ಆಗಿ ಪವನನ ಮಗ, ಅಂದ್ರೆ ನೀನು ಪವನ ಪುತ್ರ, ಅಂದ್ರೆ ವಾಯುದೇವನೇ ನಿಮ್ಮಪ್ಪ, ಅಂಜನಾ ಮಾತನೇ ನಿಮ್ಮಮ್ಮ. ಆ ಸಣ್ಣ ವಯಸ್ಸಿನಲ್ಲೇ ಸೂರ್ಯನೇ ಹಣ್ಣು ಅಂತ ತಿನ್ನಕ್ಕೆ ಹಾರ್ದವನು ನೀನು, ಅರ್ಥ ಆಯ್ತಲ್ಲ? ಹೀಗೆ ಒಂದು ಒಂದೊಂದು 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 ಗುಣಗಳನ್ನ ಹೇಳ್ತಾ ಹೋದ. ನೀನ್ ಮರ್ತೋಗಿದೆ, ಬಟ್ ಇದೆಲ್ಲ ನಿನ್ನಲ್ಲಿದೆ, ಜ್ಞಾಪ್ಸ್ಕೋ ಜ್ಞಾಪ್ಸ್ಕೋ ಜ್ಞಾಪ್ಸ್ಕೋ. ತಕ್ಷಣನೇ ಆಂಜನೇಯಂಗೆ ಜ್ಞಾನೋದಯ ಆಯ್ತು. ಹೌದೌದು, ನಾನ್ ನಿಜವಾಗ್ಲೂ ಶಕ್ತಿಶಾಲಿ ಅಂತ ಅಷ್ಟು ಅಗಾಧವಾಗಿ ಬೆಳೆದ, ಆ ಕಡೆ ಹಾರ್ದ. ಈ ಕತೆ ನಮ್ಗೆಲ್ಲ ಗೊತ್ತೇ ಇದೆ. ಇದನ್ನ ಸೈಕಾಲಜಿನಲ್ಲಿ Hanuman Complex ಅಂತ ಕರೀತಾರೆ. ನಮ್ಮಲ್ಲೂ ತುಂಬಾ ಜನಕ್ಕೆ ಕಾಂಪ್ಲೆಕ್ಸ್ ಇರುತ್ತೆ ಅಲ್ವಾ? ನಮ್ಮಲ್ಲಿ ಶಕ್ತಿ ಇರುತ್ತೆ, ಎಲ್ಲ ಇರುತ್ತೆ. ಯಾರಾದ್ರೂ ಜಾಂಬವಂತರು ಬಂದು ನಮ್ಗೆ ಹೇಳ್ಬೇಕಾಗತ್ತೆ, ನಿನ್ನಲ್ಲಿ ಶಕ್ತಿ ಇದೆ ನೋಡಪ್ಪ ಅಂತ. ಯಾರು ಜಾಂಬವಂತರು ಸಿಕ್ಲಿಲ್ಲ ಅಂದ್ರೆ ನಾವೇ ನಮಗೂ ಜಾಂಬವಂತರಾಗಿ ನಾವೇ ಯೋಚನೆ ಮಾಡ್ಕೊಂಡು ಆ ಶಕ್ತಿ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ ಅಷ್ಟೇ. ದೇವರು ಪ್ರತಿಯೊಬ್ಬರಿಗೂ ಶಕ್ತಿ ಕೊಟ್ಟಿರ್ತಾನೆ, ಆ ಶಕ್ತಿಯನ್ನ ನಾವು ತಿಳ್ಕೊಬೇಕು. ಎರಡನೇದು, ಆಂಜನೇಯ ಹಾರಿದಾಗ ಇನ್ನೊಂದು ಬಹಳ ವಿಶೇಷವಾಗಿ ನಡೀತು. ಏನಂತಂದ್ರೆ ಜಾಂಬು ಅಂತ ಹೇಳ್ತಾನೆ, ಆಂಜನೇಯ ನೀನು ಬಹಳ ಶಕ್ತಿವಂತ ಖಂಡಿತ, ಇನ್ನೂ ನಿನಗೆ ಡೌಟ್ ಇದ್ರೆ ಶಕ್ತಿ ಮೇಲೆ, ನಿನ್ ಶಕ್ತಿ ಮೇಲೆ ಒಂದ್ ತಿಳ್ಕೊ, ನೀನ್ ಮಾಡ್ತಾ ಇರೋದು ಯಾರ್ ಕೆಲ್ಸ? ನೀನ್ ಮಾಡ್ತಿರೋದು ಶ್ರೀರಾಮಚಂದ್ರನ್ ಕೆಲ್ಸ. ಆ ಶಕ್ತಿನ ಶ್ರೀರಾಮಚಂದ್ರ ತಾನೇ ಕೊಡ್ಬೇಕು ನೀನು ನಿನಗೆ ಅಲ್ವಾ? ನೀನು ನಿನ್ ಕೆಲ್ಸ ಮಾಡ್ತಿಲ್ಲ, ಶ್ರೀರಾಮಚಂದ್ರನ್ ಕೆಲ್ಸ ಮಾಡ್ತಿದ್ದಿ. ಆದ್ರಿಂದ ನೀನು ಖಂಡಿತ ನಿನ್ ಕೈಲಿ ಸಾಧ್ಯ ಅಂತ. ಸ್ನೇಹಿತರೆ, ನಮಗೂ ಇದು ಅನ್ಸುತ್ತಲ್ಲ, ಎಷ್ಟೊಂದ್ ಸರಿ ಬೇರೆಯವ್ರ ಹತ್ರ ನಮಗೋಸ್ಕರ ಏನಾದ್ರೂ ಹೆಲ್ಪ್ ಕೇಳಕ್ಕೆ, ನಮ್ಮ ಕೆಲಸದ ಬಗ್ಗೆ ಕೇಳಕ್ಕೆ ನಮಗೆ ಮುಜುಗರ ಅನ್ಸುತ್ತೆ, ನಾವು ವೀಕ್ ಆಗ್ತೀವಿ. ಆದ್ರೆ ಬೇರೆಯವ್ರಿಗೋಸ್ಕರ ಖಂಡಿತ ನಾವು ಹೆಲ್ಪ್ ಕೇಳ್ತೀವಿ ಅಲ್ವಾ? ಬೇರೆಯವ್ರಿಗೋಸ್ಕರ ಖಂಡಿತ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತೀವಿ. ಹಾಗೆ ನಾವು ನಮ್ಮ ಏಳಿಗೆ ಅಷ್ಟೇ ಅಲ್ಲ, ನಮ್ಮ ಶಕ್ತಿ ಬಗ್ಗೆ ಅರಿವಿರ್ಲಿ, ನಮ್ಮ ಏಳಿಗೆ ಜೊತೆಗೆ ಬೇರೆಯವರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೆಲಸ ಮಾಡಿದಾಗ ಖಂಡಿತ ನಮ್ಮ ಶಕ್ತಿ ಸರಿಯಾದ ರೀತಿ ಉಪಯೋಗ ಆಗುತ್ತೆ, ನಮಗೆ ಸಕ್ಸಸ್ ಸಿಕ್ಕೇ ಸಿಗತ್ತೆ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಾವು ಈ Hanuman Complex ಇಂದ ಆಚೆ ಬರೋಣ. ನಾವು ಆಂಜನೇಯಂತರ ನಮ್ಮ ಶಕ್ತಿಯನ್ನು ತಿಳ್ಕೊಂಡು ಅದನ್ನ ಪ್ರಪಂಚಕ್ಕೆ ಉಪಯೋಗ ಆಗೋ ರೀತಿ ನಡ್ಕೊಳ್ಳೋಣ ಅಲ್ವಾ? Thank you so much for listening. Thank you.